ನಾವು ದಿನ ಗುರುವಾರ ಒಂದ್ ದಿನ ಬಿಟ್ಟು ಬೇರೆ ಎಲ್ಲಾ ದಿನ biryani ನೇ ತಿನ್ನೋದು. ಆ, ಹಂಗಾಗಿ ಫಸ್ಟ್ ಆಫ್ ಆಲ್ ಸಚಿನ್ ಮತ್ತು ವರುಣ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಹದಿನೆಂಟನೇ ಬ್ರಾಂಚು. biryani ಅಂದಿದ ತಕ್ಷಣ donne biryani ಒಂದು ಹಲವಾರಿದೆ. Donne biryani palace ಅಂದಿದ ತಕ್ಷಣ ಅದೇ ಅಪ್ಪು ಸರ್ ಫೋಟೋ ಹಾಕಿರ್ತಾರಲ್ಲ, ಅದೇ ತಾನೇ ಅಂತ ಎಲ್ಲರೂ ಕೇಳ್ತಾರೆ. ಸೊ ಹಂಗಾಗಿ ಅಲ್ಲಿಂದ ಬ್ರ್ಯಾಂಡ್ ಅವ್ರ ಆಶೀರ್ವಾದದೊಂದಿಗೆ ಇವರು ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. biryani ಟೇಸ್ಟ್ ಅಂತೂ next level. Mutton biryani extraordinary. Mostly Bannur ಕುರಿ ಹೊಡೆಸ್ತಾರೆ ಇವರು. ಆ ಮಟನ್ ಚರ್ಬಿ, ಆಮೇಲೆ ಅದ್ರ ಟೇಸ್ಟ್ ಬೇರೆ ತರಾನೇ ಇರುತ್ತೆ, ಒಂಥರ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ mutton biryani. ಜೊತೆಗೆ ಕಾಂಬಿನೇಷನ್ ಗೋಲಿ ಪೀಸು. ನಾನು ಬಸವೇಶ್ವರ ಬ್ರಾಂಚ್ ಅಲ್ಲಿ ಹೋಗ್ತೀನಿ, ಇವ್ರದ್ದು ಹಲವಾರು ಬ್ರಾಂಚಿಗೆ ಹೋಗ್ತಿದ್ವಿ. ಆ, ತುಂಬಾ ಹಳೆ ಫ್ರೆಂಡು ಸಚಿನ್ ಅವರು. ನಾವಿಲ್ಲಿ ಚೀಫ್ ಗೆಸ್ಟ್ ಆಗೆಲ್ಲ ಬಂದಿಲ್ಲ, ಫ್ಯಾಮಿಲಿ ಆಗಿ ಬಂದಿದ್ದು. ಆ ಸೊ ಇಲ್ಲಿ ರೆಸಿಡೆನ್ಸಿ ರೋಡ್ ಅಲ್ಲಿ ಓಪನ್ ಮಾಡಿದಾರೆ ಹದಿನೆಂಟನೇ ಬ್ರಾಂಚ್. ಈ ವಯಸ್ಸಲ್ಲಿ ಹದಿನೆಂಟು ಬ್ರಾಂಚ್ ಓಪನ್ ಮಾಡೋ ತಮಾಷೆ ಅಲ್ಲ, ಒಂದು ಸಾಧನೆ ಅದು. ಹೀಗೆ ನಿಮ್ದು ನೂರ್ ಬ್ರಾಂಚ್ ಆಗ್ಲಿ, all over the state, all over the country ನಿಮ್ donne biryani palace ರಾರಾಜಿಸ್ಲಿ ಅಂತ ಆಶಿಸ್ತೀನಿ.
ಫಸ್ಟ್ ಟೈಮ್ ಯಾವಾಗ ಟೇಸ್ಟ್ ಮಾಡಿದ್ದು?
ನಾವು ಒಂದು ಕೋವಿಡ್ ಆಗಿದ ತಕ್ಷಣ ಟೇಸ್ಟ್ ಮಾಡಿದ್ದು. ಇವರು ಒಂದು ಸಾಕಾರ ನಗರಲ್ಲಿ ಒಂದು ಓಪನ್ ಮಾಡಿದ್ರು, ಅವಾಗ ಅಲ್ಲಿ ಟೇಸ್ಟ್ ಮಾಡಿದ್ದು. ಆಮೇಲೆ ರೆಗ್ಯುಲರ್ ಆಗಿ ಬಸವೇಶ್ವರ ಓಪನ್ ಮಾಡಿದ್ರು. ಶಿವಣ್ಣ ಬಂದಿದ್ರು, ಆ, ಅಶ್ವಿನಿ ಮೇಡಮ್ ಬಂದಿದ್ರು ಕಲ್ಯಾಣ ನಗರ್ಗೆ. ಹಂಗೆ ಒನ್ ಬೈ ಒನ್ ಎಲ್ಲಾ ಕಡೆನೂ ಟೇಸ್ಟ್ ಮಾಡ್ತಿದೀವಿ. ಆ, ಇವ್ರದ್ದು ಕಬಾಬು, ಆಮೇಲೆ ಯಾವ್ದು ಮಹಾರಾಜನ chicken chicken chilli chicken chilli chicken extraordinary, ಸಖತ್ ಸ್ಪೈಸಿ ಆಗಿರುತ್ತೆ. Next level Sunday fulfilled meal. ಜೊತೆಗೆ ಇವ್ರದ್ರಲ್ಲಿ ಒಂದು ಸ್ಪೆಷಲ್ ಏನಿದೆ ಅಂದ್ರೆ, ಬರೀ donne biryani ಮತ್ತೆ ಚಿಕನ್ ಆ ತರ ಅಲ್ಲ, ಕಾಂಬೋಸ್ ಎಲ್ಲ ಇದೆ. ಎಲ್ಲ ಒಂದೊಂದ್ ಒಂದೊಂದ್ ಪೀಸ್ ಟೇಸ್ಟ್ ಮಾಡ್ಬೋದು, ಸೂಪರ್ ಆಗಿರುತ್ತೆ. ಬನ್ನಿ ಎಲ್ಲಾರು ರೆಸಿಡೆನ್ಸಿ ರೋಡ್ ಅಲ್ಲಿ. ಇಲ್ಲೆಲ್ಲೂ biryani ಅಂಗಡಿ ಇರ್ಲಿಲ್ಲ. ಇಲ್ಲಿ ಯಾರಾದ್ರೂ ಬಂದ್ರು ಅಂದ್ರೆ ಹುಡ್ಕೊಂಡು ಹೋಗ್ಬೇಕು ಚರ್ಚ್ ಸ್ಟ್ರೀಟ್ಗೆ. ಇಲ್ಲಿ ರೆಸಿಡೆನ್ಸಿ ರೋಡ್ ಅಲ್ಲಿ ಒಂದು donne biryani palace palace ತರಾನೇ ಮಾಡಿದ್ದಾರೆ. ಇಂಟೀರಿಯರ್ಸ್ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಎಲ್ಲಿ ಮುರಳಿ ಅವರು ಮುರಳಿ ಅವರು ಒನ್ ಆಫ್ the player ಇಲ್ಲಿ. ಸೊ ಆಲ್ the best ನಿಮ್ಗೆ, ಆಲ್ the very best.
Thank you.
ನಿಮ್ಮ donne biryani palace ಇನ್ನೂ ಸಕ್ಸಸ್ಫುಲ್ ಆಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ.
ಮೇಡಮ್, ಹೆಂಗಿತ್ತು biryani?
ಸಖತ್ತಾಗಿತ್ತು.
ತಿಂದ್ರಾ?
ಇವಾಗ ಇವಾಗ ತಿಂತೀನಿ.
ಓಕೆ.
ಇಲ್ಲ, ಬಿರಿಯಾನಿನೇ ಫೇವ್ರೇಟ್. ಅದು ಸಂಡೇ ಅಂತ ಬಂದ್ರೆ biryani ಫಿಕ್ಸ್.
ಅಲ್ಲ, ನೀವು ನಿಮ್ ನಿಮ್ ಕಡೆ ಎಲ್ಲ ಫಿಶ್ ಜಾಸ್ತಿ ಅಲ್ವಾ?
ಒಳ್ಳೆ ಡಯಟ್ ಮಾಡ್ತಾರೆ.
ಸೊ biryani ಇದೆಲ್ಲ
ನಮ್ ಕಡೆ ಫಿಶ್ ಜಾಸ್ತಿ, ಬಟ್ ಈ ಕಡೆ biryani ಫೇಮಸ್ ಅಲ್ವಾ, ಸೊ ಅದಕ್ಕೆ ಇವಾಗ ಆ, ಏನು ಅಡ್ಜಸ್ಟ್ ಆಗ್ಬಿಟ್ಟಿದೀವಿ. ಸೊ
ಎಸ್ಪೆಷಲಿ ಇವ್ರದ್ದು, ಸಚಿನ್ ಅವ್ರದ್ದು donne biryani palace, ಆ biryani ಎಲ್ಲ ಹೇಗೆ ಅನ್ಸುತ್ತೆ ಟೇಸ್ಟ್?
ಹ್ಮ್
ಬೇರೆಯವ್ರಿಗಿನ್ನ ಹೆಂಗ್ ಅನ್ಸುತ್ತೆ?
ಆ, biryani ಅಂತಂದ್ರೆ ನನಗೆ donne ಬಿರಿಯಾನಿನೇ ಇಷ್ಟ. ಸೊ ಸಚಿನ್ ಅವ್ರ ಹೋಟೆಲ್ ಅಲ್ಲಿ ಇವತ್ತು donne biryani palace ಅಲ್ಲಿ ಇವಾಗ biryani ಟೇಸ್ಟ್ ಮಾಡ್ತಿರೋದು ಏನೋ ಸಖತ್ತಾಗಿ ಅನಿಸ್ತಿದೆ.
ಫಸ್ಟ್ ಟೈಮ್ ನೀವು ಬಂದಿದ್ದ ಅಥವಾ ಯಾವಾಗ ತಿಂದಿದ್ದೆಲ್ಲ?
donne biryani palace, ಎಸ್, ಅಂದ್ರೆ ನಾನೇ ಸ್ವತಃ ಬಂದಿದ್ದು ಫಸ್ಟ್ ಟೈಮ್. ಯಾ, ಹೌದು.
ಫಸ್ಟ್ ತಿಂದಿದ್ದೆಲ್ಲ, ಟೇಸ್ಟ್ ಮಾಡಿದ್ದೆಲ್ಲ ಯಾವಾಗ, ಹೆಂಗ ಅನಿಸ್ತು?
ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಬಟ್ ನಾನು ಇಲ್ಲಿ ಬಂದು ಹೋಟೆಲ್ ಬಂದು ತಿನ್ನೋದು ರುಚಿ ಬೇರೆ ತರ ಇರುತ್ತೆ, ಅಂಡ್ ನಾವು ಮನೇಲಿ ತರಿಸಿ ತಿನ್ನೋದು ರುಚಿ ಬೇರೆ ತರ ಇರುತ್ತೆ. ಸೊ ಆ ರುಚಿನ ಇವತ್ತು ನೋಡ ನೋಡೋಣ ಅಂತ.
ಇಲ್ಲಿ ಸಿಗೋದ್ರಲ್ಲಿ ಯಾವ ಐಟಮ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ? ಯಾವ್ದಾವ್ದು?
ದೊನ್ನೆ, I mean biryani biryani ಜೊತೆಗೆ ಚಿಕನ್ ಗ್ರೇವಿ ಕೊಡ್ತಾರಲ್ವಾ, ಚಿಕನ್ ಫ್ರೈ ಅಥವಾ ಚಿಕನ್ ಗ್ರೇವಿ, ಅದು ಸಖತ್ ಇಷ್ಟ ನನ್ಗೆ.
biryani ತಿಂತೀರಾ, ಮಾಡ್ತೀರಾ ಅಥವಾ ತಿನ್ನೋದಷ್ಟೇ?
ಎರಡು ಮಾಡ್ತೀನಿ, ತಿಂತೀನಿ. ಏ ನಿಜವಾಗ್ಲು ಅಡಿಗೆನೂ ಮಾಡ್ತೀನಿ, ತಿಂತೀನಿ ಕೂಡ.
ಸೊ ಸಚಿನ್ ಅವರು ಬ್ರಾಂಚ್ ಮೇಲೆ ಬ್ರಾಂಚ್ ಓಪನ್ ಮಾಡ್ತಾ ಇದಾರೆ.
ಹ್ಮ್
ಸೊ ಹೆಂಗ್
ಹದಿನೆಂಟನೇ ಬ್ರಾಂಚ್ ಇದೆ.
ಹ್ಮ್ ಹೌದು, ಹದಿನೆಂಟನೇ ಬ್ರಾಂಚ್, ಎಸ್.
ಸೊ ಹೆಂಗ್ ಅನ್ಸುತ್ತೆ?
ಹ್ಮ್ ಖುಷಿ ಆಗುತ್ತೆ ಆಕ್ಚುಲಿ.
ಸೊ ಅದ್ ಹೆಂಗ್ ಅನ್ಸುತ್ತೆ ಅಂತ?
ಏನು ಹದಿನೆಂಟನೇ ಬ್ರಾಂಚ್ ಅಂತ ಕೇಳಿದಾಗ ಇನ್ನ ಜಾಸ್ತಿ ಖುಷಿ ಆಯ್ತು. So I wish him all the very best. ಇನ್ನು ಆ, ಹೆಚ್ಚು ಹೆಚ್ಚು ಬ್ರಾಂಚ್ನ ಕೇವಲ ಬೆಂಗಳೂರಲ್ಲಿ ಅಲ್ಲದೆ ಆಲ್ ಓವರ್ the Karnataka, ಆ, ಇಡೀ ಇಂಡಿಯಾದಲ್ಲಿ donne biryani palace ಫೇಮಸ್ ಆಗ್ಲಿ ಅಂತ ನಾನು ಆ, ಇಷ್ಟಪಡ್ತೀನಿ.
ಸೊ ನಿಮ್ ಬಗ್ಗೆ ಅಂದ್ರೆ ರೀಸೆಂಟ್ ಆಗಿ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ತಾ ಇದ್ದೀರಾ, ಹೇರ್ ಸ್ಟೈಲ್ ಎಲ್ಲ ಪದೇ ಪದೇ ಚೇಂಜ್ ಮಾಡ್ತಾ ಇದ್ದೀರಾ.
ಹ್ಮ್ ಹ್ಮ್
ಸೊ ಏನಾದ್ರು ಅಪ್ಡೇಟ್ಸ್ ಆ ಥರ?
ಏನು ಅಂತಂದ್ರೆ, ಜೀವನದಲ್ಲಿ ಒಂದೇ ರೀತಿ ಇರಬಾರ್ದು, ಯಾವಾಗ್ಲೂ ಸ್ವಲ್ಪ ಹೊಸದನ್ನ ನೋಡ್ತಾ ಇರ್ಬೇಕು, ಕಲಿತಾ ಇರ್ಬೇಕು. ಸೊ ಹಾಗಾಗಿ ಹೊಸ ಲುಕ್, ಹೊಸ ಫೋಟೋ ಶೂಟ್ಸ್, ಹೊಸದಾಗಿ ಕಾಣಿಸ್ಕೊತಾ ಇರ್ತೀನಿ ಅಷ್ಟೇ.
ಈಗ Bigg Boss O T T ಕೂಡ ಶುರು ಆಗ್ತಾ ಇದೆ.
ಆ?
Bigg Boss O T T ಶುರು ಆಗ್ತಾ ಇದೆ ನೆಕ್ಸ್ಟ್ ನಿಮ್ಮ ಜೂನಿಯರ್ಸ್ ಇಂದ ನಿಮ್ಮ ಸೀನಿಯರ್ಸ್ ಆಗಿದೆ.
ನಂಗ್ ಗೊತ್ತಿಲ್ಲ, ನಿಮ್ಮಿಂದಾನೇ ಕೇಳಿದ್ದು ನಾನು ಓ ಟಿ ಟಿ ಶುರು ಆಗ್ತಿದೆ ಅಂತ.
ಇವತ್ತೇನೋ.
ಇವತ್ತು ಅಪ್ಡೇಟ್ ಇದೆ.
ಓಕೆ ಓಕೆ ಹಾ.
ಅವರೆಲ್ಲ ಏನ್ ವಿಶ್ ಮಾಡ್ತಾರೆ ಅಡ್ವಾನ್ಸ್?
ಎಲ್ರಿಗೂ ಆಲ್ the very best. ಮಜಾ ಮಾಡಿ, ಆ, ಖುಷಿಯಿಂದ ಆಟ ಆಡಿ ಅಷ್ಟೇ.
ಏ ಮೋನ, ಟಿಶ್ಯೂ ತಳ್ಳು, ಟಿಶ್ಯೂ ತಳ್ಳು ಮೋನ, ಮೋನ ಟಿಶ್ಯೂ ತಳ್ಳು, ಆ ಕಡೆ ತಳ್ಳು. ಓಕೆ.
ಹಾಂ, ಬಿಡ್ರಪ್ಪ ಸಾಕು, ಅವ್ರು ಊಟ ಮಾಡಲಿ. ಮೇಡಮ್, ಹೊಟ್ಟೆ ನೋವು ಬರುತ್ತೆ, ಔಷಧಿ ಹಾಕ್ಸ್ಕೊಳ್ಳಿ ಮನೆಗೆ ಹೋಗಿ. ಇವ್ರದ್ದೇ ಫಸ್ಟ್ ಕಣ್ಣು ನನ್ನ ಬದಿಯ.